ಆನೇಕಲ್ ತಾಲೂಕಿನ ಶಾಂತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಾಗಮಂಗಲ ಗ್ರಾಮದಲ್ಲಿ ಸಂರಕ್ಷಣಾ ಸಂಸ್ಥೆ ಮತ್ತು ಯುನೈಟೆಡ್ ವೇ ಬೆಂಗಳೂರು ಸಹಯೋಗದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಕೌಶಲ್ಯ ತರಬೇತಿ ಕೇಂದ್ರಕ್ಕೆ ಶಾಂತಿಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಚಿಕ್ಕನಾಗಮಂಗಲ ಗುರುರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸಲು ಕೌಶಲ್ಯ ತರಬೇತಿ ಶಿಬಿರಗಳು ಪೂರಕವಾಗಿದೆ ಎಂದರು. ಇನ್ನು ಸಂರಕ್ಷಣಾ ಕೌಶಲ್ಯ ತರಬೇತಿ ಕೇಂದ್ರದಲ್ಲಿ ಹೊಲಿಗೆ ಯಂತ್ರ ಹಾಗೂ ಬ್ಯೂಟಿಷಿಯನ್ಗೆ ಸಂಬಂಧಿಸಿದ ವಿಷಯಗಳಿಗೆ ನುರಿತ ತರಬೇತಿದಾರರಿಂದ ಉಚಿತವಾಗಿ ತರಬೇತಿ ಹೇಳಿಕೊಡುತ್ತಿದ್ದು, ಮಹಿಳೆಯರು ಉತ್ತಮವಾಗಿ ಕಲಿತು ಸ್ವಾವಲಂಬಿ ಜೀವನ ನಡೆಸಿ ಎಂದು ಸಲಹೆ ನೀಡಿದರು. ಇನ್ನು ಸಂರಕ್ಷಣಾ ಸಂಸ್ಥೆ ಮತ್ತು ಯುನೈಟೆಡ್ ವೇ ಸಂಸ್ಥೆಯು ಈ ಭಾಗದಲ್ಲಿ ಉತ್ತಮವಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಅವರ ಜೊತೆಗೆ ನಾವಿದ್ದೇವೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಂತಿಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಮದನ್ ರವರು, ಸಂರಕ್ಷಣಾ ಸಂಸ್ಥೆಯ ನಿರ್ದೇಶಕರಾದ ಭಾರತಿ ದೇವಿ, ಸಂಸ್ಥಾಪಕರಾದ ರಾಜಶೇಖರ್, ಮುಖ್ಯ ಶಿಕ್ಷಕಿ ಲತಾ, ತರಬೇತುದಾರರಾದ ವೆಂಕಟೇಶಮ್ಮ, ಕಾಂತಮ್ಮ, ಸುಗುಣ, ರಶ್ಮಿ, ಸ್ಥಳೀಯ ಮುಖಂಡರಾದ ವೆಂಕಟೇಶ್ ಮತ್ತು ಸಂರಕ್ಷಣಾ ಸಂಸ್ಥೆ ಮತ್ತು ಯುನೈಟೆಡ್ ವೇ ಸಂಸ್ಥೆಯ ಪದಾಧಿಕಾರಿಗಳು ಹಾಜರಿದ್ದರು.
ಪೀಠಿಕೆ ದೀಕ್ಷಾವಿಧಿ ರಾಷ್ಟ್ರಕ್ಕೆ. ನಾವು ಸಮಾಜವಾದಿ ಭಾರತವನ್ನು ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ.
ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ.
ಧೀಮಹಿ. ಗುಣಾಧೀಶಾಯ ಗುಣಾಧೀಶಾಯ ಗುಣಪ್ರತಿಷ್ಠಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ.
ಸಂತೋಷದ ದಿನ, ಸಮಾರಂಭದ ದಿನ. ನಿಮ್ಮೆಲ್ಲ ಉತ್ಸಾಹದಿಂದ ನೀವು ಈ ದಿನ ಇಲ್ಲಿ ಹಾಜರಾಗಿರೋದು ನೋಡಿದ್ರೆ ಬಹಳ ಸಂತೋಷ ಅನಿಸ್ತಾ ಇದೆ. ಈ ನಮ್ಮ ಸಂರಕ್ಷಣಾ ಸಂಸ್ಥೆ ಒಂದು 5 ವರ್ಷದಿಂದ ಸಾಕಷ್ಟು ಮಕ್ಕಳಿಗೆ, ನೂರಾರು ಮಕ್ಕಳಿಗೆ ಆಶ್ರಯ, ರಕ್ಷಣೆ, ಪೋಷಣೆ, ಪುನರ್ವಸತಿ, ವಿದ್ಯಾಭ್ಯಾಸ, ಸಕಲ ಸಂಪತ್ತನ್ನು ನೀಡ್ತಾ ಬಂದಿದೆ. ಹೀಗೆ ಮೊತ್ತ ಮೊದಲನೇ ಬಾರಿಗೆ ನಾವು ಮಹಿಳೆಯರಿಗಾಗಿ ಒಂದು ಕಾರ್ಯಕ್ರಮನ ತಗೊಂಡಿದೀವಿ. ಈ ಚಿಕ್ಕನಾಗಮಂಗಲ ವ್ಯಾಪ್ತಿಯಲ್ಲಿ ನಮ್ಮ ಅಸ್ತಿತ್ವ, ಇಲ್ಲಿ ನಾವೇನು ಇಲ್ಲಿ ಪ್ರೆಸೆಂಟ್ ಇದ್ದೀವಿ, ಇದಕ್ಕೆ ಈ ಒಂದು ಗ್ರಾಮ ಪಂಚಾಯತಿಯ ಪೂರ್ಣ ಸಹಕಾರನ ನಾನು ಈ ದಿನ ನೆನಿಲೇಬೇಕು. ಅವರಿಲ್ಲ ಅಂದ್ರೆ ನಾವಿರ್ಲಿಲ್ಲ. ಅವ್ರು ಕೊಟ್ಟಿರುವಂತ ಒಂದು ಸೌಕರ್ಯಗಳು, ಸೌಲಭ್ಯಗಳು, ಸಹಕಾರ, ಇದನ್ನ ನಾನು ಈ ದಿನ ನೆನಿಲೇಬೇಕು. ತುಂಬಾ thanks sir, ಗ್ರಾಮ ಪಂಚಾಯತಿ ಕಡೆಯಿಂದ ಸಿಕ್ಕಂತ ಎಲ್ಲ ಒಂದು ಸಹಕಾರ ಸಹಾಯಕ್ಕಾಗಿ ತುಂಬಾ thanks. ಹಾಗೇನೆ ಈ ಕಾರ್ಯಕ್ರಮ ರೂಪಿಸ್ಲಿಕ್ಕೆ ನಮ್ಗೆ ಯುನೈಟೆಡ್ ವೇ ಸಂಸ್ಥೆಯವರು ಅವರು ಈ ಒಂದು ತರಬೇತಿ ಕಾರ್ಯಕ್ರಮಕ್ಕಾಗ್ಲಿ ಅಥವಾ ನಂತರ ಕೊಡುವಂತಹ ಸರ್ಟಿಫಿಕೇಟ್ಸು ಮತ್ತೆ ಮೆಷಿನ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ ಅವರು ನಮ್ಗೆ ಆ ಒಂದು ಹಣಕಾಸಿನ ಸಹಾಯ ಮಾಡಿದ್ದಾರೆ. ನೀವು ಈ ವ್ಯಾಪ್ತಿಯ ಮಹಿಳೆಯರಿಗೆ ಈ ಕಾರ್ಯಕ್ರಮನ ನೀವು ತಗೊಳ್ಳಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ. ಈ ದಿನ ಅವರು ಬರ್ಬೇಕಾಗಿತ್ತು, ಕಾರಣಾಂತರದಿಂದ ಅವ್ರು ಯಾರು ಬಂದ, ಬಹುಶಃ ನಮ್ಮ ವ್ಯಾಲಿಡಿಟರಿ ಅಂದ್ರೆ ಸಮಾರೋಪ ಸಮಾರಂಭದಲ್ಲಿ ಅವರು ಹಾಜರಿರ್ತಾರೆ ಅಂತ ನಾನಾದ್ರೂ ಭಾವಿಸ್ತೀನಿ. ಈ ಒಂದು ನಮ್ಮ ಈ ಕಾರ್ಯಕ್ರಮ ರೂಪಿಸ್ಲಿಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ನಮ್ಮ ಫೌಂಡರ್ ಏನಿದ್ದಾರೆ ಶ್ರೀಯುತ ರಾಜಶೇಖರ್ ಅವರು, ಇವರೇ ಒಂದು ಮುಖ್ಯ ಕಾರಣ. ಅವ್ರನ್ನ ನಾವು ಈ ದಿನ ನೆನಿಲೇಬೇಕು. ನಿಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮನ ಕೊಡಮಾಡುವಲ್ಲಿ ಅವ್ರಿಗಿರುವಂತಹ ದೊಡ್ಡ ಒಂದು ಪರಿಶ್ರಮನ ಈ ದಿನ ನೀವೆಲ್ಲರೂ ಒಂದು ಚಪ್ಪಾಳೆ ತಟ್ಟುವ ಮೂಲಕ ಅವ್ರಿಗೆ thanks ಹೇಳ್ಬೇಕು. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಹ. ಅಂದ್ರೆ ಎಲ್ಲಿ ನಾರಿಯರು ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ಸಂತೃಪ್ತಿ ಹೊಂದುತ್ತಾರಂತೆ, ಅಲ್ಲಿ ಅವರು ವಾಸಿಸ್ತಾರಂತೆ. ಈ ಒಂದು ಕಾರಣಕ್ಕೋಸ್ಕರ ನಾವು ಸಂರಕ್ಷಣಾ ಸಂಸ್ಥೆಯಿಂದ ಮಕ್ಕಳ ಕಾರ್ಯಕ್ರಮದ ಜೊತೆಗೆ ಮಹಿಳೆಯರ ಕಾರ್ಯಕ್ರಮನೂ ನಾವು ಕೈಗೆತ್ಕೊಂಡಿದ್ದು ಮತ್ತೆ ಇದನ್ನ ಮುಂದೆ ರೂಪಿಸ್ಕೊಳ್ತಾ ಹೋಗೋದು ನಮ್ಮ ಒಂದು ಕರ್ತವ್ಯ ಅಂತ ನಾವು ತಿಳ್ಕೊಂಡಿದೀವಿ. ಇದಕ್ಕೆ ನೀವು ಎಂತ ಒಂದು ಸಪೋರ್ಟು ಅಥವಾ ನಿಮ್ಮ ಒಂದು ಪ್ರತಿಕ್ರಿಯೆ, ನೀವು ಕಲ್ತು ಏನ್ ಮಾಡ್ತೀರಾ ಅದನ್ನ ಹೇಗೆ ಅಂತ ನಾನು ಇದುವರೆಗೂ ಕೆಲವು ಟ್ರೈನೀಸ್ ಹತ್ರ ಮಾತಾಡ್ತಾ ಇದ್ದೆ. ತುಂಬಾ ಒಂದು ಆಸಕ್ತಿಯಿಂದ ಅವರು ಕಲಿತಾ ಇದ್ದಾರೆ ಮತ್ತೆ ಆ ಒಂದು ಪರಿಕಲ್ಪನೆ ಏನಿದೆ, ಇದಾದ್ಮೇಲೆ ನಾನು ಏನ್ ಮಾಡ್ಬೇಕು ಅಂತ ಗುರಿ ಕೂಡ ಅವ್ರಿಗೆ ಒಂದು ಸಂಕಲ್ಪ ಇದ್ರೆ ಸಾಧನೆ ಆಗುತ್ತೆ ಅಂತಾರೆ. ಸೊ ಆತರ ನಿಮ್ಗೆ ಸಂಕಲ್ಪ ಒಂದನ್ನ ಆಗ್ಲೇ ಮೂಡಿ, ಇಂತ ಪ್ರಾರಂಭಿಕ ಹಂತದಲ್ಲೇ ಒಂದು ಸಂಕಲ್ಪ ಅವ್ರ ಮನ್ಸಿನಲ್ಲಿ ಮೂಡಿರೋದ್ ನೋಡಿದ್ರೆ ಬಹಳ ಸಂತೋಷ ಅನ್ಸ್ತು ನನಗೆ.
ಲಾಭವನ್ನು ಪಡ್ಕೊಳ್ಳಲಿಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನನ್ನ ಅಕ್ಕ ತಂಗಿಯರೇ, ಏನು ಇವತ್ತಿನ ದಿವಸ ಸಂರಕ್ಷಣಾ ಉಚಿತ ಕೌಶಲ್ಯ ತರಬೇತಿ ಕೇಂದ್ರ ಯುನೈಟೆಡ್ ವೇ ಬೆಂಗಳೂರು ಅವರ ಸಹಯೋಗದೊಂದಿಗೆ ಇಲ್ಲಿ ನಮ್ಮೂರಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ತರಬೇತಿಯ ಸಂಪೂರ್ಣ ಲಾಭವನ್ನು ನಮ್ಮ ಸುತ್ತಮುತ್ತಲಿನ ಎಲ್ಲ ನನ್ನ ತಾಯಿಯಂದಿರು ಪಡ್ಕೊಳ್ಬೇಕು. ಇವರು ನಮ್ಮೂರಿಗೆ ಈ ಸಂರಕ್ಷಣಾ ಉಚಿತ ಇವರೇನು ಈ ಸಂಸ್ಥೆಯವರಿದ್ದಾರೆ, ಏನೇ ಕಾರ್ಯಕ್ರಮ ಮಾಡಿದ್ರೂ ನಮಗೆ ಬೆಂಬಿಡದೆ ಏನೇ ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಈ ಥರ ಆಗ್ಬೇಕು ಸರ್ ಅಂತ ನಮಗೆ ರಾಜಶೇಖರ್ ಆಗಲಿ, ಅವ್ರ ಜೊತೆಯಲ್ಲಿ ಮೇಡಮ್ ಅವರು, ಲಕ್ಷ್ಮೀ ಮೇಡಮ್ ಅವರು ನಮಗೆ ಒಂದು ಸರಿ ಅಲ್ಲ ಒಂದು 10 ಸಾರಿ ಫೋನ್ ಮಾಡಿ ನಮಗೆ ಅದು ಎಚ್ಚರಿಕೆ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಇವರು ಏನೇ ಒಂದು ನಮ್ಮೂರಲ್ಲಿ ಕಾರ್ಯಕ್ರಮ ಮಾಡಲಿ, ಈ ಥರ ಉಚಿತವಾದ ಒಂದು ತರಬೇತಿಗಳಾಗಲಿ ಯಾವುದೇ ರೀತಿಯಲ್ಲಿ ಮಾಡಿದ್ರು ನಾವು ಅವರ ಸದಾ ನಾವು ಅವ್ರ ಜೊತೆಯಲ್ಲಿ ನಿಂತ್ಕೊತೀರಿ. ಹಾಗೆ ಈ ಒಂದು ಏನು ಇವತ್ತು ಟೈಲರಿಂಗ್ ತರಬೇತಿ ಮತ್ತು ಬ್ಯೂಟಿಷಿಯನ್ ತರಬೇತಿಯನ್ನು ಈಗ ನಮ್ಮ ಊರು ಒಂದು ಗ್ರಾಮದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ತರಬೇತಿಯ ಎಲ್ಲ ಒಂದು ಕೌಶಲ್ಯಗಳನ್ನು ನೀವು ಪಡೆಯುವುದರ ಮುಖಾಂತರ ನಿಮ್ಮ ಒಂದು ಜೀವನಕ್ಕೆ ಆ ಒಂದು ತರಬೇತಿ ದಾರಿಯಾಗಲಿ ಅಂತ ಇದನ್ನು ಒಳ್ಳೆಯ ರೀತಿಯಲ್ಲಿ ನೀವು ಉಪಯೋಗ ಮಾಡಿಕೊಂಡು ನಿಮ್ಮ ಒಂದು ಒಳಿತಿಗೆ ಅದನ್ನು ಇದು ಮಾಡ್ಕೋಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ನಾ ಹೆಚ್ಚಾಗಿ ಮಾತನಾಡೋಕ್ಕೆ ಹೋಗಲ್ಲ. ಇಲ್ಲಿ ಏನು ನಮ್ಗೆ ತರಬೇತಿ ಕೊಡೋಕೆ ಬಂದಿದ್ರು ಅವ್ರಿಗೆ ನಮ್ಮ ಗ್ರಾಮದ ಪರವಾಗಿ ಸದಾ ಋಣಿಯಾಗಿರ್ತೀನಿ ಅಂತ ನಾನು ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ತರಬೇತಿಯನ್ನು ನಾವು ಬೇರೆ ಕಡೆ ಒಂದು ಹೋಗ್ಬೇಕಾದ್ರೆ ಒಂದು 5,000 10,000 ಟ್ರೈನಿಂಗ್ ತಗೋಬೋದೇನೋ. ಅದನ್ನು ನಮ್ಮ ಯುನೈಟೆಡ್ ಸಂಸ್ಥೆಯವರು ಫ್ರೀಯಾಗಿ ಈ ಭಾಗದ ನಮ್ಮ ಶಾಂತಿಪುರ ಗ್ರಾಮ ಪಂಚಾಯತಿಗೆ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳಿಗೂ ಒಂದು ಅನುಕೂಲ ಆಗಲಿ ಅಂತೇಳಿಬಿಟ್ಟು ಅವರು ಈ ತರಬೇತಿ ಕೇಂದ್ರವನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಏನು ಈ ತರಬೇತಿಯಿಂದ ಮೇಡಮ್ ಅವರು ಹೇಳಿದ್ರು, ಮೀನು ಒಂದು ಸತಿ ಒಂದು ದಿವಸ ಕೊಟ್ಟರೆ ಅದು ಒಂದು ದಿವಸಕ್ಕೆ ತಿಂದುಬಿಟ್ಟು ಮುಗಿಸ್ಬಿಡ್ತೀವಿ, ಆದರೆ ಮೀನು ಹಿಡಿಯೋದು ಕಲಿಸಿದ್ರೆ ಅವನ ಜೀವನ ಪರ್ಯಂತ ಅವನ ಜೀವನ ಮಾಡೋದಕ್ಕೆ ಸಹಕಾರ ಆಗ್ತದೆ, ಮತ್ತು ಅದನ್ನೇ ಒಂದು ಉದ್ಯೋಗ ಅಂತ ಮಾಡ್ಕೋಬೋದು ಅಂತ ಏನು ಹೇಳಿದ್ದಾರೆ, ಭಾರಿ ಸಿಂಪಲ್ಲಾಗಿ ಒಳ್ಳೆ ಉತ್ತರ ಕೊಟ್ಟರು. ಅದೇ ರೀತಿಯಾಗಿ ನೀವು ಸಹ ಈ ತರಬೇತಿಯನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಮುಂದಿನ ನಿಮ್ಮ ಏನು ಈ ಸಂಸಾರಕ್ಕೆ ಒಂದು ಅನುಕೂಲ ಆಗಲಿ, ಮತ್ತು ನೀವು ಸಹ ಬೇರೆಯೊಬ್ಬರಿಗೆ ಒಂದು ಟ್ರೈನಿಂಗ್ ತರಬೇತಿನೂ ಸಹ ಮಾಡಿಕೊಂಡು ಅದರಿಂದನೂ ಸಹ ನೀವು ಲಾಭದಾಯಕಗಳನ್ನು ಕಳಿಸ್ಬೋದು. ಈ ಸಂಸ್ಥೆ ಏನು ಮಾಡ್ತಾ ಇದೆ ಅವ್ರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮತ್ತು ಮುಂದಿನ ನಿಮ್ಮ ಒಂದು ಕಾರ್ಯವೈಖರಿಗಳು ಮುಂದಿನ ದಿನಗಳಲ್ಲಿ ಜ್ಯೋತಿಯಾಗಿ ಬೆಳಗಲಿ ಅಂತ ಹೇಳ್ತಾ.
ನಾನೊಂದು ಹೇಳೋದೇನಪ್ಪ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಲ್ಲಿ ನೀವು ಕಲಿತೀರಾ, ಕಲಿಬೇಕು. ಯಾಕೆ ಗೊತ್ತಾ, ನಾನು ಇವತ್ತು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ನಾನು ಕಲ್ತಿರೋದ್ರಿಂದ, ನಾನು ಕಲಿತು ಇನ್ನೊಬ್ಬರಿಗೆ ನನ್ನ ವಿದ್ಯೆನ ದಾನ ಮಾಡಿರೋದ್ರಿಂದ ಆ ದಾನದಿಂದ ನೂರಾರು ಜನ ಕಲ್ತ್ಕೊಳ್ತಾರೆ. ಆ ನೂರಾರು ಜನಕ್ಕೆ ಇನ್ನೂ ನೂರಾರು ಜನ ಆಗ್ತಾರೆ, ಆ ನೂರಾರು ಜನಕ್ಕೆ 500 ಜನ ಸಾವಿರಿಗೆ ಆಗ್ತಾರೆ. ನಾವು ಕಲ್ತಿರೋಂಥ ವಿದ್ಯೆನ ನಾವು ದಾನ ಮಾಡಬೇಕೇ ಹೊರತು ಅದು ನಮ್ಮಲ್ಲೇ ಅದು ಕೊಳ್ತೋಗೋ ಥರ ಮಾಡೋಕ್ಕೆ ಹೋಗ್ಬಾರ್ದು. ನಮಗೇನು ಏನು ಬಂದ ನಾವೇನು ಕಲ್ತಿರ್ತೀವಿ ಅದನ್ನು ಇನ್ನೊಬ್ರಿಗೆ ನಾವು ದಾನ ಮಾಡಿದಾಗ ನಮಗೆ ತುಂಬ ಖುಷಿ ಆಗುತ್ತೆ, ನಾನು ಹೇಳ್ಕೊಟ್ಟೆ ಅಂತ. ಇಲ್ಲಿ ಬಂದಿರೋಂಥ ನನ್ನ ಸ್ಟೂಡೆಂಟ್ಸು ಅವ್ರ ತಾಯಿದಿರು, ಅವ್ರ ಅತ್ತಿಗೆದಿರು, ಅವರೆಲ್ಲ ನನ್ನ ಹತ್ರ ಟ್ರೈನಿಂಗ್ ತೊಗೊಂಡಿದ್ದಾರೆ. ಇವ್ರು ಬಂದಾಗ ಹೇಳ್ತಾರೆ, ಅವರು ವೆಂಕಟೇಶಮ್ಮನ ಆಯಮ್ಮ ನಮಗೆ ಟ್ರೈನಿಂಗ್ ಕೊಟ್ಟಿದ್ರು, ಹೋಗ್ರಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಆ ರೀತಿ ಒಂದು ಇದು ಬರುತ್ತೆ, ಅವಾಗ ತುಂಬ ಖುಷಿ ಆಗುತ್ತೆ. ಕೆಲವೊಂದು ಕಡೆ ನಾನು ಹೊರಗಡೆ ಹೋದಾಗ, ಮೇಡಮ್ ಎಷ್ಟು ವರ್ಷ ಆಯಿತು ನಿಮ್ಮನ್ನು ನೋಡಿ, ಮೇಡಮ್ ನೀವು ಟೈಲರಿಂಗ್ ಟೀಚರ್ ತಾನೇ ಅಂತಾರೆ. ನಂಗೆ ತುಂಬ ಖುಷಿ ಆಗುತ್ತೆ ಅವಾಗ. ಅದಕ್ಕೆ ನೀವು ಏನು ಹೇಳೋದು ಅಂದರೆ, ನೀವು ಕಲೀರಿ ಫಸ್ಟು, ನೀವು ಚೆನ್ನಾಗಿ ಕಲಿತು ಅದನ್ನು ಅಲ್ಲೇ ಇದು ಮೊಳಕೆಯಲ್ಲೇ ಅದು ಒಣಗಬಾರದು, ಅದು ಮರ ಆಗಿ ಬೆಳಿಬೇಕು. ನಿಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಆಯಿತು ಅಂತ ಹೇಳಿದ್ರೆ ಅವ್ರು ನಿಮ್ಮನ್ನು ನೆನೆಸ್ಕೊಳ್ತಾರೆ. ಅದಕ್ಕಿಂತ ನಮ್ಗೆ ಇನ್ಯಾವುದೂ ಬೇಕಿಲ್ಲ, ಯಾಕಂದರೆ ಅದು ನಮಗೂ ಮುಖ್ಯ. ಮತ್ತು ಇಲ್ಲಿ ಟ್ರೈನರ್ಸ್ ಹತ್ರ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಕರೆಕ್ಟಾಗಿ ಬರ್ತಾ ಇದ್ದೀರಾ, ತುಂಬ ಇಂಟ್ರೆಸ್ಟಾಗಿ ಕಲಿತಾ ಇದ್ದಾರೆ.
ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಟೈಲರಿಂಗ್ ಮತ್ತು ಬ್ಯೂಟಿಷಿಯನ್ ತರಬೇತಿ, ಅದು ಸಂರಕ್ಷಣಾ ಸಂಸ್ಥಾ ವತಿಯಿಂದ ಉಚಿತವಾಗಿ ನಿಮಗೆಲ್ಲ ನೀಡ್ತಿದ್ದಾರೆ. ನಾವು ಮನಿ ಕೊಟ್ಟು ಅಷ್ಟು ಚೆನ್ನಾಗಿ ಅಲ್ಲಿ ಕಲಿಸಲ್ಲ. ನಾನು ಟೈಲರಿಂಗ್ ಕೋಚಿಂಗ್ ಹೋಗಿದ್ದೀನಿ, ಟೈಲರಿಂಗ್ ಟ್ರೈನಿಂಗ್ ನಾನು ಮಾಡಿದ್ದೀನಿ, ನಾನು ದುಡ್ಡು ಪೇ ಮಾಡಿಬಿಟ್ಟು ಮಾಡಿದ್ದೀನಿ. ಅದು ಏನು ಗೊತ್ತಾ, ನಾವು 3 ತಿಂಗಳಲ್ಲಿ ಕಲಿಯೋದನ್ನ ಅವ್ರು 6 ತಿಂಗಳು ಕಲಿಸ್ತಾರೆ, ಅದು ಸ್ಮಾರ್ಟಾಗಿ, ಯಾಕಂದ್ರೆ ಅವ್ರಿಗೆ ಫೀಸ್ ಬೇಕಲ್ವಾ. ಹಾಗಾಗಿ ಇಲ್ಲಿ ನಾನು ಇವಾಗ ಕೇಳಿಸ್ಕೊಂಡೆ, ವೆಂಕಟೇಶಮ್ಮ ಮೇಡಮು ಗುಡ್ ಟೀಚರ್, ಚೆನ್ನಾಗಿ ಕಲಿಸ್ತಾರೆ, ಚೆನ್ನಾಗಿ ಕಲ್ತ್ಕೊಳ್ಳಿ. ಕಲಿಕೆ ಯಾವತ್ತೂ ನಿರಂತರವಾಗಿರುತ್ತೆ. ನೀವು ಎಷ್ಟು ಚೆನ್ನಾಗಿ ಕಲಿತೀರೋ ನೀವು ಅಷ್ಟು ಎಕ್ಸ್ಪರ್ಟ್ ಆಗ್ತೀರಾ. ನೀವು ಟೀಚರು ಆಗ್ಬೋದು, ಬೋಟಿಕ್ ಓಪನ್ ಮಾಡ್ಬೋದು, ಬ್ಯೂಟಿ ಪಾರ್ಲರು ಓಪನ್ ಮಾಡ್ಬೋದು, ಇಲ್ಲ ಜಾಬ್ ಮಾಡ್ಬೋದು. ನಿಮ್ಗೆಲ್ಲ ಒಂದು ಆತ್ಮಸ್ಥೈರ್ಯ ಬರುತ್ತೆ. ಹಾಗಾಗಿ ಇದೊಂದು ಸುವರ್ಣಾವಕಾಶ. ಹಾಗಾಗಿ ಎಲ್ಲರೂ ಚೆನ್ನಾಗಿ ಕಲ್ತ್ಕೊಳ್ಳಿ, ಮತ್ತೆ ನಿಮ್ಮಿಂದ 10 ಜನಕ್ಕೆ ಕಲಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೂ ಈ ಒಂದು ಸಂರಕ್ಷಣಾ ಸಂಸ್ಥೆ ಇಷ್ಟು ಅತ್ಯುತ್ತಮವಾದ ಕೆಲಸ ಮಾಡ್ತಾ ಇದೆ. ಮತ್ತೆ ಇವರು ಮಕ್ಕಳಿಗೂ ಜೀವನ ಕಟ್ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ.
ನಾನು ಟ್ರೈನಿಂಗ್ ಹೋಗಿದ್ದೆ, ಬಟ್ 6 ತಿಂಗಳು ಕಲ್ಸಿದ್ರೆ ಅಷ್ಟೊಂದು ನನ್ಗೆ ಬರ್ತಾ ಇಲ್ಲ. ಬಟ್ ನಮ್ ಟೀಚರ್ಸ್ ಫ್ರೆಂಡ್ ಆಗಿ ನಮ್ಗೆ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ಹಂಗೆ ನಾವು ಕಲಿತಾ ಇದ್ದೀವಿ. ಒಂದು ಸ್ಯಾರಿ ತಗೊಳಕ್ಕೆ ನಾವು 1,000 2,000 ಕೊಟ್ಟು ತಗೊಂತೀವಿ. ಬಟ್ ಬ್ಲೌಸ್ ಹೊಲ್ಸಕ್ಕೆ ಎಷ್ಟು ಕೊಡ್ತೀವಿ? ಮಿನಿಮಮ್ 2,000 ಡಿಸೈನ್ ಮೇಲೆ ಹೋಗೇ ಹೋಗುತ್ತಲ್ವಾ. ಹೆಣ್ಮಕ್ಳು ಇರೋರು ಫ್ರಾಕ್ಸ್, ನಾವು ಆ ತರ ಫ್ರಾಕ್ಸ್ ಹಾಕ್ಬೇಕು, ಈ ತರ ಫ್ರಾಕ್ಸ್ ಹಾಕ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಎಂತ ಹೆಣ್ಮಕ್ಳಿಗೂ ಮಕ್ಕಳ ಮೇಲೆ ಆಸೆ ಇರುತ್ತೆ. ನಾವಿಲ್ಲಿ ಕಲ್ತು ಟೀಚರ್ಸ್ ಹೆಂಗ್ ಹೇಳ್ಕೊಡ್ತಾರ ಹತ್ರ ಕಲ್ತು, ಇನ್ನು ಅವ್ರಿಗಿಂತ ಓ ಟೀಚರ್ಸ್ ಏನಪ್ಪ ನಾವು ಕಲಿಯೋಣ ಅಂತ ಟೀಚರ್ಸ್ಗಿಂತ ಚೆನ್ನಾಗ್ ಕಲ್ತು ಮಕ್ಕಳಿಗೆ ಚೆನ್ನಾಗಿರೋ ಫ್ರಾಕ್ಸ್ ಹೊಲ್ದು ಹಾಕೋಣ ಅನ್ನೋ ಆಸೆ ನನ್ಗೂ ಇದೆ. ನನ್ಗೂ ಇಬ್ರು ಹೆಣ್ಮಕ್ಳು ಇದಾರೆ. ಅವ್ರನ್ನ ಇನ್ನ ಚೆನ್ನಾಗಿ ಫ್ರಾಕ್ಸ್ ಹೊಲ್ದು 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 ನಾನೇ ನನ್ ಮಕ್ಳು ಒಬ್ರ ಹತ್ರ ಹೋಗಿ ಹೇಳ್ಬೇಕು, ನನ್ ತಾಯಿ ಹೊಲ್ದಿರೋದು ಅಂತ ನನ್ ಬಗ್ಗೆ ಹೇಳ್ಕೊಂಡ್ರೆ ನನ್ಗೂ ಖುಷಿ ಆಗುತ್ತಲ್ಲ.
ನಗರದಿಂದ ಬರ್ತಾ ಇರೋದು. ಫಸ್ಟ್ ಆಫ್ ಆಲ್ ನಾನು ಈ ತರ ಫ್ರೀ ಟ್ರೈನಿಂಗ್ ನ ಇದೇ ಫಸ್ಟ್ ಟೈಮ್ ನಾನು ಅಟೆಂಡ್ ಮಾಡ್ತಾ ಇರೋದು. ಇದನ್ನ ಎರಡ್ ಕಡೆ ನಾನು ವಿಚಾರಿಸಿದಾಗ ಅವರು 6 ತಿಂಗಳಿಗೆ 1 ಲಕ್ಷದಿಂದ 50,000, 1 ಲಕ್ಷದಿಂದ 70,000ನ ಹೇಳಿದ್ರು 6 ತಿಂಗಳಿಗೆನೆ. ನಾನು ಇಲ್ಲಿ ಅಟೆಂಡ್ ಮಾಡಿದಾಗ ಹೆಂಗಿರುತ್ತೋ ಏನೋ, ಫ್ರೀ ಟ್ರೈನಿಂಗ್ ಅಂದ್ರೆ ಯಾವ ತರ ಇರುತ್ತೋ ಅಂತ ನಾನು ಅದೇ ತರದಲ್ಲೇ ಬಂದೆ. ಹೆಂಗಿರುತ್ತೆ ಏನೋ ಅಂತ ಅನ್ನೋ ಯೋಚನೆಯಲ್ಲೇ ಬಂದೆ. ಬಟ್ ಇಲ್ಲಿ ಬಂದ್ಮೇಲೆನೆ ಗೊತ್ತಾಗಿದ್ದು ಸೂಜಿಯಿಂದ ಹಿಡಿದು ದಾರದಿಂದ ಹಿಡಿದು ಎಲ್ಲಾನು ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಅದು ಇಂಡಿವಿಜುವಲ್ ಆಗಿ. ಮತ್ತೆ ಕಲಿಕೆಗೆ ಬಂದ್ರು ಅಷ್ಟೇ, ನಮ್ಮ ಟೀಚರ್ಸ್ಗಳು ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೆ ಏನೇ ಡೌಟ್ ಇದ್ರು ಕ್ಲಿಯರ್ ಮಾಡ್ಕೊಡ್ತಾರೆ. ಮತ್ತೆ ತುಂಬಾ ಕಲ್ತಿಲ್ದೇ ಇರೋರ್ಗೆ ಕಲಿಯೋರ್ಗು ಅಷ್ಟೇ ಸಹಾಯ ಮಾಡ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ.
ನಾನು ಬ್ಯೂಟಿಷಿಯನ್ ಆಗಿ ಇಲ್ಲಿ ಜಾಯ್ನ್ ಆಗಿದ್ದೀನಿ. ನನ್ನ ಬ್ಯೂಟಿಷಿಯನ್ ಟೀಚರ್ ಬಂದು ಸುಗುಣ ಮೇಡಮ್. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಯಾರು ರಜಾ ಹಾಕಿದ್ರೆ ಅವ್ರನ್ನ ಮತ್ತೆ ಕೂರಿಸ್ಕೊಂಡು ಸಪ್ರೇಟಾಗಿ ನೀಟಾಗಿ ಹೇಳ್ಕೊಡ್ತಾರೆ. ಮತ್ತೆ ಅದು ಟೂಲ್ಸ್ ಹೆಂಗ್ ಇಟ್ಕೊಳ್ಳೋದು, ಅದು ಸ್ವಲ್ಪ ಡೇಂಜರಸ್ ಆಗಿದೆ, ಬಟ್ ಆದ್ರೂ ನೀಟಾಗಿ ಹೇಳ್ಕೊಡ್ತಾರೆ, ಯಾವ ತರ ಇಟ್ಕೊಬೇಕು, ಯಾವ ತರ ಮಾಡ್ಬೇಕು ಅಂತ. ಮತ್ತೆ ನಮ್ಗೆ ಇದು ಎಲ್ಲ ಕಲ್ತಾದ್ಮೇಲೆ ಹೇಗ್ ಮಾಡೋದು, ಫ್ಯೂಚರಲ್ಲಿ ಜಾಬ್ ಮಾಡ್ಬೇಕಂದ್ರೆ ಕಸ್ಟಮರ್ ಹತ್ರ ಹೇಗ್ ಕೇರ್ ಮಾಡ್ಬೇಕು, ಅವ್ರ ಹತ್ರ ಹೇಗ್ ಮಾತಾಡ್ಬೇಕು, ಅದೆಲ್ಲ ಹೇಳ್ಕೊಡ್ತಾರೆ. Thank you ma'am.
ನನಗೆ ಟೈಲರಿಂದ ಲಾಸ್ಟ್ ಟೈಮು ನಾನು ಉಸ್ಕೂರಲ್ಲಿ ಸ್ಟಾರ್ಟ್ ಆಗಿತ್ತು. ಆವಾಗ ನಾನು ಹೋಗದೆ ಇರೋದಕ್ಕೆ ತುಂಬ ಮಿಸ್ ಮಾಡಿಕೊಂಡೆ. ನನಗಂತೂ ತುಂಬಾ ಫೀಲ್ ಆಯಿತು, ಯಾಕೆ ನಾನು ಈ ಚಾನ್ಸ್ ಮಿಸ್ ಮಾಡಿಕೊಂಡೆ ಅಂತ. ಆದರೆ ನಮ್ಮ ಗುಳ್ಮಂಗ್ಲದಲ್ಲಿರೋ ದೀಪಾ ಮ್ಯಾಮಿಂದ ನಾನು ಇಲ್ಲಿಂದ ಬರ್ತಾ ಇದ್ದೀನಿ. ಅವ್ರಿಗೆ ಮನ್ಸ್ಪೂರ್ವಕ ಫಸ್ಟ್ thanks ಹೇಳ್ಬೇಕಂದ್ರೆ ಅವ್ರಿಗೆ ಹೇಳ್ಬೇಕು ನಾನು. ಯಾಕಂದರೆ ಈ ಅವಕಾಶ ಒಂದು ಮಾಡಿಕೊಟ್ರು ನನಗೆ. ನನಗೆ ಟೈಲರಿಂಗಲ್ಲಿ ಏನಂದು ಒಂದು ಗೊತ್ತಿರಲಿಲ್ಲ. ಈಗ ನಾನು ಎಲ್ಲನೂ ನಮ್ಮ ಟೀಚರ್ಸು ಕಾಂತಾ ಮೇಡಮು, ವೆಂಕಟೇಶಮ್ಮ ಮೇಡಮು ಎಲ್ಲರೂ ನನಗೆ ನಿಧಾನವಾಗಿ ಎಲ್ಲನೂ ಹೇಳ್ಕೊಡ್ತಾ ಇದ್ದಾರೆ. ನಾನಂತೂ ತುಂಬ ಚೆನ್ನಾಗಿ ಕಲಿತಾ ಇದ್ದೀನಿ.
ನನ್ನ ಹೆಸರು ನಂದಿನಿ ಅಂತ. ನಾನು ಜಾಯ್ನ್ ಆಗಿ ಜಸ್ಟ್ ಒಂದು 5 ಡೇಸ್ ಆಯಿತು. ಬಟ್ ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಇದೇ ಥರ ನಿಮ್ಮಂಥ ಹೆಣ್ಮಕ್ಳು ನನಗೆ ಅವ್ರವ್ರ ಫ್ರೆಂಡ್ಸಿಗೆ, ಮನೆ ಮಂದಿಗೆ, ಯಾರ್ಯಾರು ಮನೇಲೇ ಕುತ್ಕೊಂಡು ಅವ್ರನ್ನ ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಿದೆ, ಅದೇ ಮನೆ ಕೆಲಸ, ನಮಗೆ ಅಂತ ಯಾವುದೇ ಹೆಸರಿಲ್ಲ ಅಂತ ಫೀಲ್ ಆಗೋರು ಇದಕ್ಕೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ತಾವೆಲ್ಲರೂ. ತುಂಬ ತುಂಬ ಹೃದಯದ ಧನ್ಯವಾದಗಳು ಈ ಸಂಸ್ಥೆಗೆ, ನಿಮ್ಮೆಲ್ರಿಗೂ. ನಮ್ಮ ಮನೆಯಿಂದ ಯಾವುದೇ ಥರ ವಸ್ತು ಬೇಡ, ಬರೇ ಅವ್ರದ್ದೇ ಎಲ್ಲ ವಸ್ತುಗಳನ್ನ ಕೊಟ್ಟು ನಮಗೆ ಕಲಿಸೋದ್ರ ಜೊತೆಗೆ ನಮಗೆ ಪ್ರೋತ್ಸಾಹ ನೀಡ್ತಿದ್ದಾರೆ. ಇನ್ನೂ ಮಾಡಿ, ನಿಮ್ಗೆ ಇನ್ನೂ ಅವಕಾಶ ಇದೆ, ಇನ್ನೂ ಎತ್ತರಕ್ಕೆ ಬೆಳೀರಿ ಅಂತ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ನಿಮ್ಗೆಲ್ರಿಗೂ ಮತ್ತೆ ಕಲಿಯೋ ಎಲ್ಲ ಮನ್ಸುಗಳಿಗೂ ಒಂಥರ ಕೈ ಇಟ್ಕೊಂಡು ನಡ್ಸಿರೋ ಥರ ಇದೆ ಇದು. I am very happy, thank you so much ಈ ಸಂಸ್ಥೆಗೆ, ನಿಮ್ಮೆಲ್ರಿಗೂ ಹಾಗೂ ನಮಗೆ ಕಲಿಸ್ತಿರೋ ನಮ್ಮ ಗುರುಗಳಿಗೂ thank you.
ತುಂಬಾ ದಿನದಿಂದ ನಾನು ಅನ್ಕೋತಿದ್ದೆ, 3 ವರ್ಷದಿಂದ ನಾನು ಟ್ರೈ ಮಾಡ್ತಿದ್ದೆ. ಒಂದು 30,000 ಹೊಂದಿಸ್ಕೊಳಕ್ ಆಗ್ತಿರ್ಲಿಲ್ಲ. ಬ್ಯೂಟಿಷಿಯನ್ ಕೋರ್ಸಿಗೆ ಅಂತಾನೆ ನಾನು ಟ್ರೈ ಮಾಡ್ತಾ ಇದ್ದಿದ್ದು. ಎಷ್ಟು ಒದ್ದಾಡ್ತಿದ್ದೆ ಅಂದ್ರೆ ಆ 30,000 ಅಂದ್ರೆ ಎಲ್ಲಿ ಹೋದ್ರುನು 30, 25 ಕಮ್ಮಿ ಇಲ್ಲ. ಮತ್ತೆ ತುಂಬಾ ದೂರ ಜರ್ನಿ ಮಾಡ್ಬೇಕಾಗಿತ್ತು ಹೋಗ್ ಕಲಿಬೇಕು ಅಂದ್ರುನು. ನನ್ ಟೈಮಿಗೆ ನಾನ್ ಪಿಕ್ ಮಾಡಕ್ ಆಗ್ತಿರ್ಲಿಲ್ಲ. ನನ್ ಟೈಮು ಹೊಂದಿಸ್ಕೊಂಡು, ನಂದು ಗೋಬಿ ಶಾಪ್ ಇದೆ ಸರ್ಕಲ್ ಅಲ್ಲಿ, ಮುತ್ತನಲ್ಲೂರ್ ಸರ್ಕಲ್ ಅಲ್ಲಿ. ಅಲ್ಲಿ ಗೋಬಿ ಶಾಪ್ಗೆ ಏನೇನ್ ಬೇಕೋ ಅಲ್ಲೆಲ್ಲ ವರ್ಕ್ ಮಾಡ್ಕೊಂಡು, ಮತ್ತೆ ಇಲ್ಲಿಗೆ ಅಂದ್ರೆ 10 ಗಂಟೆ ಟೈಮಿಂಗ್ ಹೇಳಿದ್ದಾರೆ. ಆ 10 ಗಂಟೆಯಿಂದ 1 ಗಂಟೆ ಒಳಗಡೆ ನಾನು ಇದನ್ನ ಕಲ್ತು ಮತ್ ನಾನು ಹೋಗ ಅಲ್ಲಿ ಶುರು ಮಾಡ್ಬೇಕು. ಸೊ ನನ್ ಟೈಮಿಗೂ ಪಿಕಪ್ ಆಗ್ತಿದೆ, ನನಗ್ ದುಡ್ಡು ಸೇವ್ ಆಗ್ತಿದೆ. ತುಂಬಾ thanks. ಯಾಕಂದ್ರೆ ನನ್ಗೆ ಈ ತರ ಸಿಗತ್ತೆ ಅಪರ್ಚುನಿಟಿ ಅನ್ಕೊಂಡಿರ್ಲಿಲ್ಲ. ಚಳಿಗಾಲ ಬಂದಾಗ ಏ ಯಾಕೆ ಇಷ್ಟ್ ಚಳಿಯಲ್ಲಿ ಮಳೆಯಲ್ಲಿ ಹೋಗ್ತೀಯ ಅಷ್ಟ್ ದೂರ, ಬೇಡ ಅಂತ ಮನೇಲಿ ಅವಾಯ್ಡ್, ಏನಾರು ಒಂದ್ ರೀಸನ್ ಹೇಳಿ ಅವಾಯ್ಡ್ ಮಾಡೋರು. ನಮ್ ಹೆಣ್ಮಕ್ಳಿಗೆ ಎಲ್ಲಿ ಹೋದ್ರುನು ಪ್ರೋತ್ಸಾಹ ಅನ್ನೋದೇ ಸಿಗಲ್ಲ, ಮತ್ತೆ ಓನ್ ಐಡೆಂಟಿಟಿನೂ ಇರಲ್ಲ. ಎಲ್ಲಾದ್ರೂ ಏ ನೀನ್ ಮನೇಲಿರೋಳು, ಇನ್ನೇನಕ್ ನಿನಗೆ, ಬಿಡು, ಮಕ್ಕಳು ನೋಡ್ಕೊಂಡ್ ಜೀವನ ಮಾಡು, ಇಷ್ಟೇ ಹೇಳೋರು. ನಮ್ಗ್ ಈಗ ನಾನ್ ಹೇಳ್ತಿರೋ ನಿಮ್ಮೆಲ್ರಿಗೂ ಒಂದೇ ವಿಷಯ, ನಾವ್ ಎಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಕಳ್ಕೊಂಡಿದೀವೋ ಅಲ್ಲೇ ಪಡ್ಕೋಬೇಕು. ಇದನ್ನ ಕಲ್ತು ನಾವ್ ಏನು ಅಂತ ತೋರ್ಸೋಣ. ನಮ್ ಸೆಲ್ಫ್ ರೆಸ್ಪೆಕ್ಟ್ ಇತ್ತು ಅಂದ್ರೆ ನಮ್ ಫ್ಯಾಮಿಲಿಯಲ್ಲೂ ಅಷ್ಟೇ, ರಿಲೇಷನ್ಸ್ ಅಲ್ಲೂ ಅಷ್ಟೇ, ಫ್ರೆಂಡ್ಶಿಪ್ ಅಲ್ಲೂ ಅಷ್ಟೇ. ಏ ಅವ್ರು ದುಡಿತಾ ಇದಾರೆ, ಅವ್ರು ದುಡಿತಿದ್ದಾರೆ, ಅವ್ರಿಗೆ ರೆಸ್ಪೆಕ್ಟ್ ಕೊಡಿ, ಯಾಕೆ ಅವ್ರನ್ನ ಕೇವಲವಾಗಿ ಮಾತಾಡ್ತೀರಾ ಅಂತ ನಮ್ಗೆ ಆದಷ್ಟು ಅವರು ನಮ್ ಬಗ್ಗೆ ಹಿಂದೆ ಏನಾರು ಮಾತಾಡ್ಕೊಂಡಿರ್ಬೋದು, ಆದ್ರೆ ಮುಂದೆ ಮಾತ್ರ ನಮ್ಗೆ ಒಳ್ಳೆ ರೆಸ್ಪೆಕ್ಟ್ ಸಿಕ್ಕರೆ ಅಷ್ಟೇ ಸಂತೋಷ. ತುಂಬಾ thanks sir. ನನ್ ದೇವ್ರ ಹತ್ರನೂ ಅದನ್ನೇ ಬೇಡ್ಕೋತೀನಿ. ನಿಮ್ಮೆಲ್ರಿಗೂ ಧನ್ಯವಾದ. ಯಾಕಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ ನನ್ ಫ್ರೀಯಾಗಿ ಈ ತರ ಎಜುಕೇಶನ್ ಸಿಗತ್ತೆ ಅಂತ.
ಎಷ್ಟು ವಯಸ್ಸಾದ್ರೂ ಕಲಿಯೋದು ಇದ್ದೇ ಇರತ್ತೆ ಅಂತ ನನ್ಗೂ ಗೊತ್ತು. ಆದ್ರೂ ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಮೇಡಮ್ ಅವರು ಒಂದೊಂದು ಪರ್ಟಿಕ್ಯುಲರ್ ಒಂದೊಂದು ಸಣ್ಣ ಸಣ್ಣ ವಿಷಯನೇ ನನ್ ಮಿಸ್ಟೇಕ್ ಆದ್ರೂನು, ಬೇರೆಯವ್ರದ್ದು ಯಾವ್ದನ್ನ ಮಿಸ್ಟೇಕ್ ಆದ್ರು ಅವ್ರನ್ನ ಒಂದ್ ಬದಿಲಿ ಇವಾಗ ಲೇಟ್ ಆಗಿ ಬಂದಿರ್ತಾರೆ, ಇಲ್ಲಾಂದ್ರೆ ಸ್ವಲ್ಪ ಜನ ಮೊನ್ನೆ ಮೊನ್ನೆ ಕೂಡ ಜಾಯಿನ್ ಆಗಿದ್ದಾರೆ, ಅವ್ರೀಗ ಸಪ್ರೇಟ್ ಅಲ್ಲಿ ಹೇಳ್ಕೊಡ್ತಿರ್ತಾರೆ ಒಂದ್ ರೂಮಲ್ಲಿ. ಮತ್ತೆ ನಮಗೆ ನಮ್ ಟೈಮ್ ವೇಸ್ಟ್ ಆಗ್ಬಾರ್ದು. ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ನೀವು ಇದೆಲ್ಲ ಕಲ್ತಿದ್ದೀರಾ, ನೆಕ್ಸ್ಟ್ ನೀವು ಇದನ್ನ ಕಲೀರಿ, ನಮಗೆ ಹೇಳ್ಕೊಟ್ಟು ಆ ಟೈಮ್ನ ಅಲ್ಲಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ತುಂಬಾ thanks.
ದೊಡ್ಡಮಂಗ್ಲದಿಂದ ಬರ್ತಾ ಇದ್ದೀನಿ. ಸಂರಕ್ಷಣಾ ಕೌಶಲ್ಯ ತರಬೇತಿ ಕೇಂದ್ರದವ್ರಿಗೆ ನಾನು ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ನಾನು ಬೇರೆ ಕಡೆ ಎಲ್ಲ ವಿಚಾರಿಸ್ದೆ, ನಾನು ರೀಸೆಂಟಾಗಿ ಕಲಿಬೇಕು, ನಾನು ಟೈಲರಿಂಗಿಗೆ ಬರ್ತಾ ಇರೋದು. ನಾನು ಟೈಲರಿಂಗ್ ಕಲಿಬೇಕು ಅಂತ ನಾನು ಕೂಡ ಬೇರೆ ಕಡೆ ವಿಚಾರಿಸಿದಾಗ 1 ಮಂತಿಗೆ 3000 4000 ಕೇಳ್ತಾ ಇದ್ರು ಕಲೀಲಿಕ್ಕೆ. ಅದೇ ಟೈಮಲ್ಲಿ ನನ್ನ ಫ್ರೆಂಡ್ ಅವ್ರು ಹೇಳಿದ್ರು ಈ ತರ ಇದೆ ಅಂತ. ಸೊ ನಾನು ಅವರಿಂದ ಇಲ್ಲಿಗೆ ಬರೋಕಾಯ್ತು. ಇವ್ರಿಗೆ ತುಂಬಾ thanks ಹೇಳ್ಬೇಕು. ಯಾಕೆಂದ್ರೆ ನಾವು ಬೇರೆ ಕಡೆ ಕಲಿಯಕ್ ಹೋದಾಗ ಏನಾಗತ್ತೆ ಅಂದ್ರೆ ನಾವೇ ಎಲ್ಲ ತಗೊಂಡ್ ಹೋಗ್ಬೇಕು. ಇಲ್ಲಿ ಒಂದ್ ಸೂಜಿ, ಒಂದ್ ದಾರ, ಒಂದ್ ಕತ್ರಿಯಿಂದ ಕೂಡ ಎಲ್ಲ ಅವರೇ ಪ್ರೊವೈಡ್ ಮಾಡೋದ್ರಿಂದ ನಮಗ್ ತುಂಬಾ ಹೆಲ್ಪ್ ಆಗ್ತಿದೆ. ಇವ್ರು ಇನ್ನೂ ಮುಂದೆ ಯಾವುದೇ ಪ್ರೋಗ್ರಾಮ್ ಮಾಡಿದ್ರು ಬರ್ಬೇಕು ಅನ್ನೋದು ನಮಗ್ ತುಂಬಾ ಉತ್ಸಾಹ ಇದೆ. ಯಾಕೆ ಅಂದ್ರೆ ನೆಕ್ಸ್ಟ್ ಬ್ಲೌಸಸ್ಗೆ ಎಂಬ್ರಾಯ್ಡ್ರಿ, ಕುಚ್ಚಾಗಿರ್ಬೋದು, ಪ್ರತಿಯೊಂದೂ ನಾವು ಕಲಿಬೇಕು, ನಾವೇ ಸ್ವಂತಕ್ಕೆ ನಾವೇ ಮಾಡ್ಕೋಬೇಕು ಅನ್ನೋದು ನಮ್ಗೆ ತುಂಬಾ ಆಸೆ ಇರುತ್ತೆ. ನನ್ಗೂ ಒಬ್ಳು ಮಗಳಿದ್ದಾಳೆ, ನಾವು ಕಲ್ತ್ಬಿಟ್ಟು ನಮ್ಮ ಮಕ್ಳಿಗೆ ಏನಾದ್ರೂ ನಾವೇ ರೆಡಿ ಮಾಡ್ಬೇಕು, ನಾವೇ ಮಾಡ್ಬೇಕು ಅನ್ನೋದು ತುಂಬಾ ಆಸೆ ಇದೆ. ಸೊ ನಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರು ವೆಂಕಟೇಶಮ್ಮ ಮೇಡಮ್ ಆಗಿರ್ಬೋದು, ಕಾಂತಾ ಮೇಡಮ್ ಆಗಿರ್ಬೋದು, ಇಬ್ರು ಕೂಡ ನಮ್ಗೆ ಒಂದ್ ಸತಿ ಅಲ್ಲ, ಎರಡ್ ಸತಿ ಅಲ್ಲ, ಮೂರ್ ಸತಿ ಕಲ್ಸ್ಕೊಡ್ತಾ ಇದ್ದಾರೆ. ಗೊತ್ತಾಗಿಲ್ಲ ಅಂದ್ರೆ ಕೂರ್ಸಿ ಅವರೇ ಪಕ್ಕದಲ್ಲಿ ಫ್ರೆಂಡ್ ತರ ಹೇಳ್ಕೊಡ್ತಾರೆ. ನಮಗೆ ಟೀಚರ್ಸ್ ಅನ್ನೋ ಫೀಲೇ ಬರಲ್ಲ. ಸೊ ಅವ್ರಿಗೆ ತುಂಬಾ thanks.
ಹೆಣ್ಮಕ್ಳಾಗಿರೋದ್ರಿಂದ ನಾನು ಒಂದು ಮಾತು ಹೇಳ್ತೀನಿ, ನಮ್ಮೂರಿಗೆ ಬರ್ತಾಯಿದ್ರಿ ನೀವೆಲ್ಲ ಟ್ರೈನಿಂಗ್ ತರಬೇತಿ ಕೊಡೋಕೆ, ಹಾಗಾಗಿ ನೀವೆಲ್ಲ ನಮ್ಮೂರು ಹೆಣ್ಮಕ್ಳು ಅಂತ ನಾನು ಭಾವಿಸ್ಕೊತೀನಿ. ಇಲ್ಲಿ ಏನೇ ಸಮಸ್ಯೆ ಆಗಲಿ ದಯಮಾಡಿ ನನಗೆ ಹೇಳಿಲ್ಲ ಅಂದ್ರೂ ನನಗೆ ಇಲ್ಲಿ ಇರ್ತಕ್ಕಂಥ ತರಬೇತಿ ಕೊಡ್ತಕ್ಕಂಥವ್ರಿಗೆ ಇಲ್ಲ ಸಂಸ್ಥೆಯವ್ರಿಗೆ ದಯಮಾಡಿ ಅವ್ರ ಗಮನ ತಗೊಂಬನ್ರಿ. ಏನೇ ಸಮಸ್ಯೆ ಆದ್ರೂ ನಿಮ್ಮ ಜೊತೆ ನಾನು ಸದಾ ಇರ್ತೀನಿ. ನೀವು ಬಂದು ಇದು ತರಬೇತಿ ಪಡ್ಕೊಂಡು ನಿಮ್ಮ ಜೀವನ ಉತ್ತಮವಾಗಿರಲಿ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಈ ರೋಡಲ್ಲಿ ಏನಾದರೂ ಸಮಸ್ಯೆ ಆಗಲಿ, ಇಲ್ಲೇನಾದರೂ ಆಗಲಿ, ದಯವಿಟ್ಟು ನನ್ನ ಗಮನಕ್ಕೆ ಬರೋ ಥರ ನೋಡ್ಕೊಳ್ಳಿ ಮೇಡಮ್. Thank you. ಸಂರಕ್ಷಣಾ ಸಂಸ್ಥೆಯ ವತಿಯಿಂದ ಇವತ್ತು ನಮ್ಮ ಗ್ರಾಮದಲ್ಲಿ ಟೈಲರಿಂಗ್ ತರಬೇತಿ ಮತ್ತು ಬ್ಯೂಟಿಷಿಯನ್ ತರಬೇತಿಯನ್ನು ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀರಿ. ಈ ಒಂದು ಕಟ್ಟಡವನ್ನು ಉದ್ದೇಶ ಉದ್ಘಾಟನೆ ಮಾಡಿರೋ ಉದ್ದೇಶ ಈ ಒಂದು ಕಟ್ಟಡದಲ್ಲಿ ಟೈಲರಿಂಗ್ ತರಬೇತಿ ಮತ್ತು ಬ್ಯೂಟಿಷಿಯನ್ ತರಬೇತಿಯನ್ನು ಈ ಒಂದು ನಮ್ಮ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನನ್ನ ಅಕ್ಕ ತಂಗಿಯರು ಈ ಒಂದು ತರಬೇತಿ ಕೇಂದ್ರದಲ್ಲಿ ಬಂದು ತರಬೇತಿಯನ್ನು ಪಡೆದು ಆ ಒಂದು ತರಬೇತಿಯಿಂದ ಅವರ ಒಂದು ಜೀವನಕ್ಕೆ ಅದು ಒಂದು ದಾರಿಯಾಗುತ್ತೆ. ಹಾಗಾಗಿ ಅವರು ಸಹ ಮುಂದೆ ಅವರು ಒಂದು ಈ ಒಂದು ಅವರು ಕಲ್ತಿರ್ತಕ್ಕಂಥ ವಿದ್ಯೆಯನ್ನು ಬೇರೊಬ್ಬರಿಗೆ ಹೇಳ್ಕೊಡುವಂಥ ಒಂದು ಸದಾವಕಾಶ ಅವರಿಗೆ ಬರುತ್ತೆ. ಹಾಗಾಗಿ ಈ ಒಂದು ನಮ್ಮ ಊರಲ್ಲಿ ಏನೇ ಸಂರಕ್ಷಣಾ ಅವರು ಎಲ್ಲ ರೀತಿಯಲ್ಲೂ ನನಗೆ ಗೊತ್ತಿದ್ದಂಗೆ ಅವರು ನಮ್ಮೂರಿಗೆ ಬಂದಾಗಿನಿಂದ ಒಂದಲ್ಲ ಒಂದು ರೀತಿ ಕಾರ್ಯಕ್ರಮಗಳನ್ನು ಈ ಒಂದು ನಮ್ಮ ಗ್ರಾಮದಲ್ಲಿ ಅವರು ಮಾಡ್ತಾಯಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಅವರಿಗೆ ಸದಾ ಅವ್ರ ಜೊತೆ ನಾವು ನಿಂತ್ಕೊತೀರಿ. ಹಾಗಾಗಿ ಈ ಒಂದು ನಾನು ಮೊಟ್ಟ ಮೊದಲಿಗೆ ನಾನು ಆ ಸಂರಕ್ಷಣಾ ಇರತಕ್ಕಂಥ ಎಲ್ಲ ವ್ಯವಸ್ಥಾಪಕರಿಗೆ ನಾನು ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಈ ಒಂದು ಸಂಸ್ಥೆಯಿಂದ ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮಗಳು ನಡೆಯಲಿ, ಎಲ್ಲ ಈ ಒಂದು ಸೌಲಭ್ಯಗಳನ್ನು ತಾಲೂಕಿನಾದ್ಯಂತ ವಿಸ್ತರಣೆ ಮಾಡಲಿ. ಈ ಸೌಲಭ್ಯವನ್ನು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು ಇದು ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತೀವಿ. ಮತ್ತೊಮ್ಮೆ ಆ ಸಂಕಲ್ಪ ಅವ್ರಿಗೆ ನಾನು ಮೊದಲಿಗೆ ಅವರಿಗೆ ಎಷ್ಟು ನಾನು thanks ಹೇಳಿದ್ರು ಆಗಲ್ಲ. ಯಾಕಂದರೆ ನಮ್ಮ ಗ್ರಾಮಕ್ಕೆ ಅವ್ರು ಬಂದಾಗಿನಿಂದ ನಾನು ಆವಾಗಲೇ ಹೇಳ್ದಂಗೆ ಪ್ರತಿಯೊಂದು ಏನೋ ಒಂದು ಕಾರ್ಯಕ್ರಮಗಳು ಮಾಡ್ತಾಯಿರ್ತಾರೆ. ಅವ್ರು ಸದಾ ನಾನು ಅವ್ರ ಜೊತೆಲಿ ನಿಂತ್ಕೊತೀನಿ ಅಂತ ಹೇಳ್ತಾ ನನ್ನ ಮಾತು.
ಏನು ಚಿಕ್ಕನಾಗಮಂಗಲದಲ್ಲಿ ಈ ಫ್ರೀಯಾಗಿ ಬ್ಯೂಟಿಷಿಯನ್ ಹಾಗೂ ಟೈಲರ್ ತರಬೇತಿಯನ್ನು ಮಾಡ್ತಾ ಇದ್ದಾರೆ. ಏನು ಇವತ್ತು ಸರ್ಕಾರಗಳಿಂದ ಕೆಲವಾರು ಜನಕ್ಕೆ ತಲುಪ್ತಾ ಇಲ್ಲ. ಆದರೆ ಈ NGO ಅನ್ನೋ ಸಂಸ್ಥೆಗಳಿಂದ ಜನಗಳಿಗೆ ತುಂಬಾ ಒಂದು ಸೌಲಭ್ಯಗಳು ತಲುಪ್ತಾ ಇದೆ. ಯಾಕಂದರೆ ಉದಾಹರಣೆಗೆ ಹೇಳಬೇಕಾದ್ರೆ, ನಾನು ಮಕ್ಕಳ ಗ್ರಾಮ ಸಭೆ ಅನ್ನೋದು ನಮ್ಮ ತಾಲೂಕಲ್ಲಿ ಎಲ್ಲೂ ಇರಲಿಲ್ಲ. ಅದೇ NGO, ನಾನು ಅಧ್ಯಕ್ಷನಾದಾಗ NGO ಸಂಸ್ಥೆಯವರು ಬಂದು ಮಕ್ಕಳ ಗ್ರಾಮ ಸಭೆ ಮಾಡಿ ಅಂದರು. ನಮಗೆ ಗೊತ್ತಿಲ್ಲ, ನಾನು 15 ವರ್ಷದಿಂದ ಪಂಚಾಯತಿನಲ್ಲಿದ್ದೀನಿ, ಆದರೆ ನಮಗೆ ಗೊತ್ತಿರಲಿಲ್ಲ. ಆದರೆ NGO ಸಂಸ್ಥೆಯವರು ಬಂದು ಮಕ್ಕಳ ಒಂದು ಗ್ರಾಮ ಸಭೆ ಮಾಡಬೇಕು ಅಂತ ಹೇಳಿದ್ರು. ಆಗ ಏನು ಮಕ್ಕಳ ಗ್ರಾಮ ಸಭೆ ಅಂದಾಗ ಅವರೇ ಬಂದು ಮಾಡಿದಂಥ ಸಂದರ್ಭದಲ್ಲಿ ಈಗ ಜಿಲ್ಲಾ ಪಂಚಾಯತಿಯಿಂದ ಈ ವರ್ಷದಿಂದ ಅವರೇ ಮಾಡೋಕ್ಕೆ ಪಂಚಾಯತಿಗಳಿಗೆ ಆರ್ಡರ್ ಮಾಡಿದ್ದಾರೆ. ಈ ರೀತಿಯಾಗಿ ಈ NGO ಸಂಸ್ಥೆಗಳು ಮುಂದೆ ಬರೋದ್ರಿಂದ ಅವರಿಂದ ತುಂಬ ಜನಕ್ಕೆ ಅನುಕೂಲ ಆಗ್ತದೆ. ಇವತ್ತು ಏನು ಈ ಚಿಕ್ಕನಾಗಮಂಗಲದಲ್ಲಿ ಏನು ಬ್ಯೂಟಿ ಪಾರ್ಲರು ಮತ್ತು ಟೈಲರಿಂಗ್ ಮಾಡಿದ್ದಾರೆ. ಇವಾಗ ಬೇರೆ ಕಡೆ ಹೋದರೆ 10, 15, 20 ಸಾವಿರ ಕೊಟ್ಟು ಟ್ರೈನಿಂಗ್ ಪಡ್ಕೊಂಡು ಅನಂತರ ಅವರು ಕೆಲಸ ಕಾರ್ಯಗಳು ಅವರದೇ ಆದಂಥ ಒಂದು ಕೆಲಸ ಕಾರ್ಯಗಳು ನೋಡಬೇಕು. ಆದರೆ ಇವರು ಯುನೈಟೆಡ್ ಸಂಸ್ಥೆಯಿಂದ ಫ್ರೀಯಾಗಿ ಈ ಕಲಿಸೋದ್ರಿಂದ ಅವ್ರಿಗೆ ದುಡ್ಡು ಉಳಿತಾಯ ಆಗ್ತದೆ. ಮತ್ತು ಅವರ ಜೀವನ ಶೈಲಿ ಮುಂದಿನ ದಿನಗಳಲ್ಲಿ ಅವರವರೇನೇ ಒಂದು ಉದ್ಯೋಗನ ಸೃಷ್ಟಿಗೊಳಿಸುವ ಒಂದು ಕಾರ್ಯಕ್ರಮವನ್ನು ನಾವು ಆಗ್ತದೆ. ಮುಂದೆ ಇವತ್ತು ಕಲಿತ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ವ್ಯಾಪಾರ ಮಾಡ್ಬೋದು, ಅವರೇ ಓನಾಗಿ ಒಂದು ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಕೋಬೋದು, ಒಂದು ಜೀವನ ಶೈಲಿನ ಒಂದು ಚೇಂಜ್ ಅಪ್ ಮಾಡಿಕೊಂಡು ಅವರೇ ಒಂದು ಸಂಪಾದನೆ ವ್ಯಾಪಾರ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ.
ನಮಸ್ತೆ. ನಮ್ಮ ಸಂರಕ್ಷಣಾ ಸಂಸ್ಥೆಯಿಂದ ಈ ಒಂದು ಚಿಕ್ಕನಾಗಮಂಗಲ ಸಂಸ್ಥೆ ಇದರಲ್ಲಿ ಬಡ ಹೆಣ್ಣು ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಒಂದು ಕೌಶಲ್ಯ ತರಬೇತಿಯನ್ನು ನಾವು ಆರ್ಗನೈಸ್ ಮಾಡಿದ್ವಿ.
ಅಂದರೆ ಅದು ಫಾಸ್ಟಾಗಿ ಆಗಬೇಕಣ್ಣ, ಯಾಕಂದರೆ ಮಾಡಿಸಿದ್ರಲ್ಲ ಮತ್ತೆ ಹ್ಞೂ, ನಾಳೆನೇ ಹಾಕಿಸ್ಕೊಟ್ಬಿಡಿ.
ಸಾಕಷ್ಟು ಇಲ್ಲಿ ಸ್ಥಳೀಯರು ಸಹ ಮದನ್ ಸರ್ ಅವರಾಗಿದ್ದು, ಗುರು ಸರ್ ಅವರಾಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಕ್ಕಂಥದ್ದು ತುಂಬ ಪ್ರೋತ್ಸಾಹ ಸಿಗ್ತದೆ.
NGOಗೆ ನಾವು ಅಪ್ರೋಚ್ ಮಾಡ್ತೀವಿ. ಹ್ಞೂ ಅಣ್ಣ, ಮೆಜರ್ಮೆಂಟ್ ಟೋಟಲ್ ಅಣ್ಣ, ಅದು ಸ್ಕೂಲ್ ಜಾಗ.
ಸೊ ಇದೇ ರೀತಿಯಾಗಿ ಮುಂದೆ ನಮ್ಮ ಒಂದು ಸಂಸ್ಥೆಯ ಎಲ್ಲ ಕಾರ್ಯಗಳಿಗೆ ಅವರು ಪ್ರೋತ್ಸಾಹ ನೀಡಲಿ ಅಂತ ನಾನು ಅವರಲ್ಲಿ ವೈಯಕ್ತಿಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನೀವು ಲಾಸ್ಟು 5 ಇಯರ್ಸ್ ಬ್ಯಾಕ್ ನಾವು ಸೋಗೆಪಿ ಕೊಟ್ಟಿದ್ವಲ್ಲ, ಮೆಜರ್ಮೆಂಟ್ ಮಾಡಿಬಿಟ್ಟು ಅದೇ ಥರ ಅಷ್ಟು ಮೆಜರ್ ಮಾಡಿಬಿಟ್ಟು ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಅಷ್ಟು ಜಾಗ.
ಧನ್ಯವಾದಗಳು.